ಇಲ್ಲಿ ಕೊಳಮೇಲೆ ಸರ್ ಮಾತಾಡಿ ಹೇಳಿದ್ರು. ಅಂಬೇಡ್ಕರ್ ಅವಾಗ ಏನು ಹೇಳಿದ್ರು ಅಂತಂದರೆ, ಯಾರು ಪುಸ್ತಕವನ್ನು ಬಲವಾಗಿ ಪ್ರೀತಿಸುತ್ತಾರೋ ಅವರೇ ನಿಜವಾದ ಜ್ಞಾನ ಪೂಜಾರಿಗಳಾಗ್ತಾರಂತ ಅಂಬೇಡ್ಕರ್ ಅವಾಗ ಮಾತನ್ನು ಹೇಳಿ ಹೋಗಿದ್ದಾರೆ. ಅದನ್ನೇ ಮುಂದುವರೆದು ಅಂಬೇಡ್ಕರ್ ಹೇಳ್ತಾರೆ, ನಿಮ್ಮ ಹತ್ರ ಎರಡು ರೂಪಾಯಿ ಇತ್ತು ಅಂತಂದರೆ ಒಂದು ರೂಪಾಯಿ ಊಟಕ್ಕೆ ಬಳಸ್ರಿ, ಇನ್ನೊಂದು ರೂಪಾಯಿ ಇತ್ತು ಅಂತಂದರೆ ಪುಸ್ತಕಕ್ಕೆ ಬಳಸಿ ಅಂತ ಒಂದು ಮಾತನ್ನು ಹೇಳಿದ್ರು ಅವರು. ಊಟ ನಿಮ್ಮನ್ನು ರಕ್ಷಿಸ್ತದೆ, ಪುಸ್ತಕ ನೀವು ಹೋದ್ಮೇಲೆ ನಿಮ್ಮನ್ನು ರಕ್ಷಿಸ್ತದೆ ಅಂತ ಮಾತನ್ನು ಹೇಳಿದ್ರು.
ಗೊತ್ತಾಯ್ತಾ ಸರ್ಲೆ?
ಅದಕ್ಕೆ ಅವರು ಮಾತನ್ನು ಹೇಳಿ ಹೋಗಿಲ್ಲ. ಎಲ್ಲ ಬಂದಿರತಕ್ಕಂಥ ಅತಿಥಿ ಮಹೋದರಿಗೆ ಸನ್ಮಾನ ಮಾಡಬೇಕಾದ್ರೆ ಶಾಲು ಹಾರ ಜೊತೆ ಪುಸ್ತಕವನ್ನು ಕೊಟ್ಟಾರ. ಅದೇ ಪುಸ್ತಕ ಇವತ್ತಿನಂತ ನಿಮ್ಮ ಜೊತೆ ಕಾಣಕತ್ತೀವಿ. ನಿಮ್ಮ ತಲೆಯಾಗ ಇಟ್ಕೋರಿ, ಈ ನಮ್ಮ ಮಸ್ತಕವನ್ನು ಬೆಳಗೋದು ಈ ಪುಸ್ತಕ ಮಾತ್ರ. ನಿಮ್ಮ ಮೊಬೈಲ್ ಅಲ್ಲ. ನಿಮ್ಮ ಕೈಗೇನು ಮೊಬೈಲ್ ಐತಲ್ಲ, ಈ ಮೊಬೈಲ್ ಬೆಳಂಗಿಲ್ಲ. ಈ ಮೊಬೈಲ ನಿಮ್ಮನ್ನು ಹಾಳು ಮಾಡೈತಿ, ಪುಸ್ತಕನೂ ನಿಮ್ಗನ್ನು ನಿಮ್ಮ ವಿದ್ಯಾರ್ಥಿಗಳನ್ನ ಹಾಳು ಮಾಡೈತಿ. ಸರ್ ಪುಸ್ತಕನ ಪ್ರೀತಿಸಂತ ಹೇಳಿದ್ರು. ಆದ್ರೆ ನೀವು ನಮ್ಮ ಪರಿಸ್ಥಿತಿ ಹೆಂಗಾಗ್ಬಿಟ್ಟೈತಿ ಅಂತಂದರೆ, ನಮ್ಮ ಮಕ್ಕಳು ಶಾಲೆಗೆ ಹೋಗ್ಬೇಕಾದ್ರೆ ನೀವು ಅಣ್ಣಗಳು ಅಕ್ಕಗಳು ನೀವು ನೀವು ಶಾಲೆಗೆ ಹೋಗ್ಬೇಕಾದ್ರೆ ಕಾಲಾನ ಮೆಟ್ಟ ಹರಿದ್ರು ಮೊಬೈಲ್ದಾಗ ನೆಟ್ ಬೇಕು ನಿಮಗೆ. ಕರೆ ಸುಳ್ಳು ನನ್ನ ಮಾತನ?
ಖರೆ ರೀ.
ಕಾಲಾಗ ಮೆಟ್ಟ ಹರಿದ್ರು ಮೊಬೈಲ್ದಾಗ ನೆಟ್ ಬೇಕು ಅಂದ್ರೆ ಮಾತ್ರ ನೆಟ್ಟಗೆ ಶಾಲೆಗೆ ಹೋಗ್ತೀರಿ ನೀವು. ಇಲ್ಲ ಎಲ್ಲೇ ಕಡೆ ಸೆಟ್ಟಿಗೆ ಒಂದು ಸೈಡ್ ಹೋಗ್ಬಿಡ್ತೀರಿ, ಹೌದಾ? ಆದ್ರೆ ಮೊಬೈಲ್ ಬಿಟ್ಟು ಪ್ರೀತಿಸಬೇಕಂತ ಪುಸ್ತಕ ಕೊಡು ಅಂತ ಹೇಳಿದ್ರೆ ಪುಸ್ತಕ ಕೊಟ್ಟವ್ರು ನಮಗೆ ಸದವರು. ಹ್ಞೂ ಅದಕ್ಕೂ ಮೊಬೈಲ್ ಇರಲಿ ನಿಮ್ಮ ಜೀವನಕ್ಕೆ. ಆ ಮೊಬೈಲ್ ಬಗ್ಗೆ ನಾವು ಚುಟುಕು ಬರ್ತದೆ ಹೇಳ್ಬಿಡ್ತೀನಿ, ಮೊಬೈಲ್ ಯಾಕೆ ಬೇಕು ಅಂತೇಳಿ. ಮನುಷ್ಯ ಅನ್ನೋ ಪ್ರಾಣಿಗೆ ಇಡೀ ದೇಹವೇ ಒಂದು ಮೊಬೈಲ್.
ಹೇಳ್ರಿ.
ಕರೆ ಸುಳ್ಳ್ರಿ?
ಖರೆ ರೀ.
ಮನುಷ್ಯ ಅನ್ನೋ ಪ್ರಾಣಿಗೆ ದೇಹವೇ ಒಂದು ಮೊಬೈಲ್. ಹೆಸರೇ ಸಿಮ್ ಕಾರ್ಡ್, ಉಸಿರೇ ಕರೆನ್ಸಿ ಅಂತ ನೋಡ್ರಿ. ಸ್ವಿಚ್ ಆನ್ ಆದರೆ ಜನನ, ಸ್ವಿಚ್ ಆಫ್ ಆದರೆ ಮರಣ, ನೆಟ್ವರ್ಕೇ ಜೀವನ, ನಗುವೇ ರೀಚಾರ್ಜ್ ಬ್ಯಾಟ್ರಿ ಅಂತ ಬರ್ದಾರೆ. ಅದು ಮೊಬೈಲ್ ಬಗ್ಗೆ ನಮ್ಮ ಜೀವನಕ್ಕೆ. ಆದ್ರೆ ಜೀವನ ಆಚೆಗೂ ಒಂದು ಬದುಕಲ್ಲ, ಸಂಸ್ಕಾರ ಬೇಕಲ್ಲ. ನಮ್ಮ ಇ ಸಿ ನಾಟಕ ಸರ್ ಬಹಳ ನೋವಿನಿಂದ ಮಾತುಗಳನ್ನ ಹೇಳಿದರು. ಅವಾಗಿನ ಶಿಕ್ಷಣ ಪದ್ಧತಿ ಈಗಿನ ಶಿಕ್ಷಣ ಪದ್ಧತಿ ಹೇಳಿದರು.
ಸರ್
ನಿಮ್ಮೆಲ್ಲ ವಿನಂತಿ ಮಾಡ್ಕೊಳ್ತೀನಿ, ಮಕ್ಕಳಿದ್ದೀರಿ, ಪಾಲಕರಿದ್ದೀರಿ, ಎಷ್ಟು ಪರಿಸ್ಥಿತಿ ಕೆಟ್ಟು ಬಿಟ್ಟೈತಿ ಮೊಬೈಲ್ ಈ ಟಿ ವಿ ಬಂದ ಮೇಲೆ ಅಂತಂದರೆ,
ಸರಿ ಸರ್ ಭಾಳ ಡೇಂಜರ್ ಹೊಡಿತೀನಿ ಅಂದಾರ ನಿನಗೆ ಹೇಳ್ತೀನಿ.
ಆರು ಗಂಟೆ ಆದಮೇಲೆ ನಮ್ಮೆಲ್ಲ ತಾಯಂದಿರು ಟಿ ವಿ ಮುಂದೆ ಟೈಟು.
ಮ್ಯಾಕ್ ಹಿಡಿ, ಮ್ಯಾಕ್ ಹಿಡಿ.
ಕರೆ ಸುಳ್ಳದ್ರಿ?
ಹೊಡ್ಸ್ಕೋತ್ಯಾರ ಹೊಡ್ಸ್ಕೋತ ನೋಡಿ.
ಆರು ಗಂಟೆ ಆದ್ಮೇಲೆ ಎಲ್ಲ ತಾಯಂದಿರು ಟಿ ವಿ ಮುಂದೆ ಟೈಟು, ಗಂಡ್ಮಕ್ಳು ಹೊರಗೆ ಟೈಟು. ಆರು ಗಂಟೆ ನಂತರ
ಅವ್ರ ಮುಂದೆ ಹೇಳ್ತೀನಿಲ್ಲ ಸರ್.
ಹೆಣ್ಮಕ್ಳು ಟಿ ವಿ ಮುಂದೆ ಟೈಟು, ಗಂಡ್ಮಕ್ಳು ಹೊರಗೆ ಟೈಟು, ಹುಡುಗರು ಮೊಬೈಲ್ ಜೊತೆ ಫೈಟು.
ನೀವು ಇಬ್ಬರದ್ದು ಐತಿ ಈಗ ನೋಡು, ಹೊಡೆದಂದ್ರೆ ಇರ್ತೈತಿ.
ಮತ್ತು ಈ ಮೂರು ಮಧ್ಯೆ ಶಿಕ್ಷಣ ಬಂದ್ರೆ ಹೆಂಗೆ ಬರಕ್ಕೆ ಸಾಧ್ಯ ಇದೆ ಹೇಳ್ರಿ? ಆದ್ರೆ ಇವತ್ತು ನಮ್ಮ ಕನಕದಾಸ ಶಿಕ್ಷಣ ಸಂಸ್ಥೆಗೆ ಬಂದು ಎರಡು ತಿಂಗಳು ಏನು ಕಲ್ತಿರಲ್ಲ, ಎಷ್ಟು ಖುಷಿ ಆಕೈತಿ. ಸರ್ ಮಾತನ್ನು ಹೇಳೋದು, ಎರಡು ಕೈ ಸೇರಿದ್ರೆ ಚಪ್ಪಾಳೆ ಆಗ್ತದೆ, ತಲೆಯಾಗಿ ಇಟ್ಕೋರಿ. ಸಂಸ್ಕಾರ ಬೇಕು. ಐದು ಕಗಳು ಸೇರಿದ್ರೆ ಮಾತ್ರ ಜೀವನ ಉದ್ಧಾರ ಆಕೈತಿ. ಐದು ಕಗಳು. ಒಂದನೇ ಕ ಕೃಷಿಕ. ನೀವೆಲ್ಲ ರೈತರಲ್ಲ, ರೈತ ರೈತರ ಮಕ್ಕಳು ನಾವೆಲ್ಲ ಕೃಷಿಕ. ಎರಡನೇ ಕ ಸೈನಿಕ. ಕರೆ ಸುಳ್ಳಲ್ರಿ? ಮನೆ ಇಂಡಿಯಾ ಪಾಕಿಸ್ತಾನ ಯುದ್ಧದೊಳಗೆ ಸೈನಿಕರ ಗತ್ತು ಗಮ್ಮತ್ತು ಗೊತ್ತಾಗೈತಿಲ್ಲ ನಿಮಗೆ?
ಹಾಂ ರೀ. ಹಾಂ ರೀ.
ಒಂದನೇದು ಕೃಷಿಕ, ಎರಡನೇದು ಸೈನಿಕ. ಇನ್ನು ಮೂರು ಕಗಳು ಬಹಳ ಇಂಪಾರ್ಟೆಂಟ್ ಅದ ಸಮಾಜ ತಿದ್ದಬೇಕಾದ್ರೆ. ಶಾಲಕ, ಪಾಲಕ, ಬಾಲಕ ಅಂಥೇಳಿ. ಶಾಲಕ ಅಂದ್ರೆ ನಾವು ಪಾಲಕಂದ್ರೆ ನಾವೆಲ್ಲ, ನಾವು ನೀವು ಕೈ ಸೇರಿದ್ರೆ ಮಾತ್ರ ಮಕ್ಕಳ ಅಭಿವೃದ್ಧಿ ಚಪ್ಪಾಳೆ ಆಕೈತೆ ಹೊರತು ಅಲ್ಲ ಒಂದು ಕೈ ಜಗಳ ಆಕೈತೆ. ಶಾಲಕ ಪಾಲಕ ಬಾಲಕ ಎಂದು ನೀವು ಮಕ್ಕಳು ಸಂಸ್ಕಾರ ಬೇಕಲ್ಲ. ಎಲ್ಲಿ ಸಂಸ್ಕಾರ ಅಂತ ಹೇಳ್ರಮ್ಮ ಎಲ್ಲರೂ. ಇವತ್ತು ಎಲ್ಲ ಪಾಲಕರು ವಿನಂತಿ ಮಾಡ್ಕೋತೀನಿ. ಈ ಕೋಚಿಂಗ್ ಮುಗಿದ ಮೇಲೆ ಇವತ್ತೆಲ್ಲ ನಮ್ಮ ನಾಳೆ ನಿಮ್ಮ ಮಕ್ಕಳು ನಿಮ್ಮ ಹತ್ರ ಬರ್ತಾವ. ನಿಮ್ಮ ಮಕ್ಕಳನ್ನ ಕೂಡಿಸ್ಕೊಂಡು ನಾಳೆ ಮಾಡೋಕ್ಕಿಂತ ಮುಂಚೆ ಮೊದಲು ಮಾಡಬೇಕಾಗಿತ್ತು. ಯಾರಾದ್ರೂ ನಿಮ್ಮ ಪಾಲಕರು ನಿಮ್ಮ ಮಕ್ಕಳನ್ನ ಕರ್ಕೊಂಡು ಮಗ್ಳು ಕೂಡಿಸ್ಕೊಂಡು ಅವ್ರ ತಲೆ ಮ್ಯಾಗ ಕೈ ಆಡಿಸಿ, ಅಪ್ಪ ಹೆಂಗಿದೆ ಕರ್ನಾಟಕದ ಶಿಕ್ಷಣ ಸಂಸ್ಥೆ, ರೊಕ್ಕ ಕಟ್ಟು ಹಚ್ಚಿನ್ರು ಚಲೋ ಐತಿ, ಮೇಡಮ್ ಶಿಕ್ಷಕರು ಸರಿಯಾಗಿ ಹೇಳಾಕತ್ತಾರ, ಊಟ ಚಲೋ ಐತಿ ನೋಡು, ನನಗೆ ಕಷ್ಟ ಆದ್ರೂ ತಲೆ ಕೆಡಿಸ್ಕೋಬೇಡ, ನಿನಗೆ ಎಷ್ಟು ಬೇಕಾದಷ್ಟು ಕಲಿಸ್ತೀನಿ, ನೀ ಚಲೋ ನೌಕರಿ ಮಾಡ್ಬೇಕಾ, ನನ್ನ ಕೆಲಸ ಬಿಡಿಸ್ಬೇಕಾ ಅಂತ ಹೇಳಿ ನೀವು ಯಾರಾದ್ರೂ ಗದ್ದ ತುಟ್ಟು ಹಿಡಿದು ನೀವು ಯಾರಾದ್ರೂ ನಿಮ್ಮ ಮಕ್ಕಳಿಗೆ ಕೇಳಿದ್ರಿ ಅಂದ್ರೆ, ನಾಳೆ ಕೇಳಿದ್ರಿ ಅಂದ್ರೆ ಕೇಳಿದವ್ರಿಗೆ ನಿಮ್ಮೆಲ್ಲರ ಪಾದಕ್ಕೆ ನಾನು ದೊಡ್ಡ ನಮಸ್ಕಾರ. ನೀವು ಕೇಳಂಗಿಲ್ಲ, ಯಾಕೆ ನೀವು ಬ್ಯುಸಿ ಇದ್ದೀರಿ, ರೊಕ್ಕ ಕೊಟ್ಟು ಬಿಟ್ಬಿಟ್ಟಿರಿ ನೀವು, ಸಂಸ್ಕಾರ ಇಲ್ಲ. ಹಾಂ, ಈಗ ನಾವು ಮಾತುಗಳನ್ನ ಆಡ್ತೀವಿ, ಮನೆಗೆ ಹೋಗ್ತೀವಿ, ಏನೋ ಏನೋ ಮಾತಾಡಿದ್ರಂತ ಹೋಗ್ಬಿಡ್ತೀವಿ, ತಲೆಗೆ ಹಾಕೊಂಡು ಹೋಗ್ಬೇಕಲ್ಲ. ದುಡ್ಡು ಹರಾಮ್ ಬರಂಗಿಲ್ಲ, ದುಡ್ಡು ದುಡಿದ ಮ್ಯಾಗೆ ಬರಬೇಕು, ದುಡ್ಡಿಗೆ ಬೆಲೆ ಇದೆ. ಮಕ್ಕಳು ಕಲ್ತ್ರೆ ಶಿಕ್ಷಣ. ಸರ್ ಹೇಳಿದ್ರು, ಭೂಮಿಯಲ್ಲಿ ಬಿದ್ದ ಬೀಜ ಎದೆಯಲ್ಲಿ ಬಿದ್ದ ಅಕ್ಷರ ನಾಶವಾಗಿ ಫಲ ಕೊಡ್ತಾವಂತ. ಆದ್ರೆ ಕರ್ನಾಟಕ ಶಿಕ್ಷಣ ಸಂಸ್ಥೆ ಆ ಇಬ್ಬರು ವ್ಯಕ್ತಿ ಹುಡುಗರು ಮಾತಾಡ್ಬೇಕಾದ್ರೆ ಗೊತ್ತಾಯ್ತು, ನಿಜವಾಗಿ ಎದೆಯಲ್ಲಿ ಬಿದ್ದ ಅಕ್ಷರ ಇವತ್ತು ಹೆಮ್ಮರವಾಗಿ ಹೊರತದ. ಆ ಹೆಮ್ಮರ ನಾಳೆ ನಿಮ್ಗೆ ಮನಸ್ಸಿಗೆ ತಂಪು ಕೊಡ್ತಂತ ನನ್ನ ಅನುಭವ ಅಷ್ಟೇ. ಅದಕ್ಕಿಂತ ಖುಷಿ ಜಗತ್ತೇ ಬೇರೆ ಇರಲ್ಲ. ಆಮೇಲೆ ಸಂಸ್ಕಾರ ನಿಮಗೆಲ್ಲ ಗೊತ್ತಿರಲಿ. ನಾವು ನೀವೆಲ್ಲ ಸಣ್ಣವರಿದ್ದಾಳಾಗ ನಮ್ಮವ್ವ ತನ್ನ ಎದೆ ಹಾಲು ಕುಡಿಸ್ಬೇಕಾದ್ರೆ ತಲೆಗೆ ಇಟ್ಕೋರಿ, ಮಾತು ಅರ್ಥ ಮಾಡ್ಕೋರಿ ಪಾಲಕರು, ಮಕ್ಕಳು ಅರ್ಥ ಮಾಡ್ಕೋರಿ. ನಾವು ನೀವು ಸಣ್ಣವರಿದ್ದಾಳಾಗ ನಮ್ಮ ತಾಯಿ ತಮ್ಮ ಎದೆ ಹಾಲು ಕುಡಿಸ್ಬೇಕಾದ್ರೆ ರೂಮ್ನಾಗ ಯಾರೂ ಇರಂಗಿಲ್ಲ, ಆದರೂ ಬಾಗಿಲ ಮುಚ್ತಾಳೆ. ರೂಮ್ನಾಗ ಯಾರು ಆದರೂ ಬಾಗಿಲ ಮುಚ್ತಾಳೆ. ಬಾಗಿಲ ಮುಚ್ಚಿ ಮತ್ತೆ ಹಾಲು ಕುಡಿಸ್ಬೇಕಾದ್ರೆ ಸೆರಗಿ ಮುಚ್ಚಿ ಹಾಲು ಕುಡಿಸ್ತಾಳೆ. ಯಾರು ಕುಡಿಸ್ತಾಳೆ ಅಂದರೆ ನನ್ನ ನೆದರೇ ನನ್ನ ಮಗುವಿಗೆ ಆಗ್ಬಾರ್ದು, ಅದು ತಾಯಿ ಪ್ರೀತಿ. ನಾವು ಕೊಡಾಕತ್ತೀವಿ ತಾಯಿ ಪ್ರೀತಿ. ಸರ್ ಹೇಳ್ದಂಗೆ ಬಾಟ್ಲಿ ಕುಡ್ಸಾಕತ್ತಿ, ಯಾಕೆ ನಮ್ಮ ಫಿಗರ್ ಹಾಳಾಗ್ಬಾರ್ದಲ್ಲ, ಬಾಟ್ಲಿ ಕುಡ್ಸಾಕತ್ತೀವಿ, ನಾಳೆ ದೊಡ್ಡ ಬಾಟ್ಲಿ ಹಿಡ್ಕೊಂಡು ತಿರ್ಗಾಡ್ತಾನೆ. ಈ ನಮ್ಮ ಅಪ್ಪದೇರು, ನಮ್ಮ ಅಣ್ಣ ತಮ್ಮರು ಕಾಕ ಬದೇರು, ನೀವು ಏನು ಮಾಡಾಕತ್ತೀರಿ? ನಾವೆಲ್ಲ ಮಕ್ಕಳಿಗೆ ಜಾತ್ರೆ ಕರ್ಕೊಂಡು ಹೋಗ್ತೀವಿ. ಜಾತ್ರೆ ಕರ್ಕೊಂಡು ಮಕ್ಕಳಿಗೆ ಹೋದ್ಮೇಲೆ ಮಕ್ಕಳಿಗೆ ಜಾತ್ರೆ ಮಾಡಿಸ್ಬೇಕಾದ್ರೆ ಆ ಮಗು ದೇವ್ರು ಕಾಣಿಸಲ್ಲ ಅಂತೇಳಿ ಹೆಗಲ ಮೇಲೆ ಕೊಟ್ಕೊಂಡು ಅಪ್ಪ ಜಾತ್ರೆ ಮಾಡಿಸಂತ ಮಗು ಹೇಳ್ತದೆ. ಜಾತ್ರೆಗೆ ಹೋಗ್ತೀವಿ, ಪುಗ್ಗ ತಿನ್ನೋದು ಉಣೋದು ಏನು ಬೇಕು ಎಲ್ಲ ಕೊಡಿಸ್ತೀವಿ ಮಗುವಿಗೆ. ಕೊಡಿಸಿ ಎಲ್ಲ ಜಾತ್ರೆ ಮುಗಿಸಿ ಮನೆ ತರಬೇಕಾದ್ರೆ ಹೆಗಲ ಮ್ಯಾಗ ಕೂತು ಮಗ ಮಗುವಿಗೆ ಅಪ್ಪಗೆ ಪ್ರಶ್ನೆ ಮಾಡ್ತದೆ, ಯಪ್ಪ ನನಗೆಲ್ಲ ಕೊಡಿಸ್ತಿದ್ಯಪ್ಪ, ನನಗೆ ದೇವರೇ ತೋರಿಸಲಿಲ್ಲ ಅಂತ ಮಗು ಪ್ರಶ್ನೆ ಮಾಡ್ತದೆ. ತಲೆಯಾಗಿರ್ಲಿ ಪಾಲಕರೇ, ನಿಜವಾಗಿ ಸಾಕ್ಷಾತ್ ಅಪ್ಪ ಅನ್ನೋ ದೇವ್ರ ಹೆಗಲ ಮ್ಯಾಗೆ ನೋಡಿ ಜಾತ್ರೆ ಹೊಡೋಕ್ಕಾಗಿ ಅಪ್ಪ ಅನ್ನೋ ದೇವ್ರು ನಮ್ಗೆ ಆಗಲೇ ಇಲ್ಲ. ಹಾಗಾದ್ರೆ ಸಂಸ್ಕಾರ ಏನಕ್ಕದ ನಮ್ಮ ಮಕ್ಕಳು?
ಯಾವ ಸಂಸ್ಕಾರ ಕೊಡತ್ತೀವಿ ಎಲ್ಲರ ಮಕ್ಕಳು ಹೇಳ, I S K S sir ಹೇಳಿದ್ರು, ಲಕ್ಷ ಲಕ್ಷ ಗಳಿಸಲಿ. ಅದಕ್ಕೆ ಏನು ಕೂತಾರಲ್ಲ ನಿಮ್ಮ ತಾಯಂದಿರು, ನಿಮ್ಮ ಅತ್ತಿ ನಿಮ್ಮ ಅವ್ವ ಹಿಂದಕ್ಕೊಂದು ಹಾಡು ಹಾಡ್ತಾಳೆ ಅಂದ್ರೆ ನಮ್ಮ ಅವ್ವ ಒಂದು ಹಾಡು ಹಾಡ್ತೇಳು. ನಿಮ್ಮವ್ವ ಅಲ್ಲ, ನಿಮ್ಮವ್ವ ಆಮೇಲೆ ಬಾರಿ ಹಾಡ್ತಾಳೆ ಹೇಳ್ತೀನಿ. ಅವಾಗ ನಿಮ್ಮ ಆಯಿ ಒಂದು ಹಾಡು ಹಾಡ್ತಿದ್ದಳು, ಆಚಾರಕ್ಕೆ ಅರಸನಾಗು, ನೀತಿಗೆ ಪ್ರಭುವಾಗು, ಮಾತಿನಲ್ಲಿ ಚೂಡಾಮಣಿಯಾಗು, ಮಾತಿನಲ್ಲಿ ಚೂಡ ಮಣಿಯಾಗು, ನನ್ನ ಕಂದ ಜ್ಯೋತಿಯೇ ಆಗು ಜಗಕ್ಕೆಲ್ಲ. ಅವಾಗ ನಿಮ್ಮವ್ವ ನಿಮ್ಮ ಆಯಿ ಅತ್ತೆ ಹಾಡಾಡ್ತಿಳು. ಈಗ ನಿಮ್ಮವ್ವ ಏನು ಹಾಡ್ತಾಳೆ, ಇದನ್ನ ನೆಕ್ಸ್ಟ್ ನಾ ಹಾಡ್ತೀನಿ, ನಾ ಬರ್ದಿದ್ದಿ. ನಿಮ್ಮವ್ವ ಏನು ಹಾಡ್ತಾಳೆ? ಡಾಕ್ಟರನೇ ನೀನು ಆಗು, ಎಂಜಿನಿಯರ್ ನೀನು ಆಗು, ಏನಾದರೂ ನೀ ಮಾಡಿ, ಏನಾದರೂ ನೀ ಆಗು, ಲಕ್ಷ ತರುವ ಮಗನಾಗು, ಲಕ್ಷ ತರುವ ಮಗನಾಗು. ನಿಮ್ಮ ಮಕ್ಕಳು ಲಕ್ಷ ಲಕ್ಷ ಗಳಿಸಲಿ, ಬೇಡ ಅನ್ನಂಗಿಲ್ಲ. ಆದ್ರೆ ನಿಮ್ಮ ಮಕ್ಕಳು ಲಕ್ಷ ಲಕ್ಷ ಗಳಿಸೋ ಮುಂದೆ ನಿಮ್ಮ ಕಡೆ ಸ್ವಲ್ಪ ಲಕ್ಷ ಬಂದ್ರೆ ಆ ಲಕ್ಷಕ್ಕೊಂದು ಬೆಲೆ, ಇದು ಲಕ್ಷಕ್ಕೆ ಸ್ವಲ್ಪ ತಲೆಯಾಗಿ ಇಟ್ಕೋಬೇಕು. ಅದಕ್ಕೆ ಇಷ್ಟೆಲ್ಲ ಮಕ್ಕಳಿಗೆ ಕಲಿಸಿದ್ರಿ. ರೆಗ್ಯುಲರು ನಮ್ಮ ಕ್ಲಾಸ್ ಇರ್ತಾವ. ವಿಚಾರ ಮಾಡ್ರಿ, ಕನ್ನಡ ಎಷ್ಟು ಪ್ರತಿಷ್ಠತೆ ಅಂತಾನೆ ನಾವು ನಮ್ಮ ಬಗ್ಗೆ ಹೇಳ್ಕೊಳ್ಳೋದು ಬೇಡ. ಯಾರೋ ಒಬ್ರು ವಿಠ್ಠಲ ಪೂಜಾರಿ ಅನ್ನೋ ಪುಣ್ಯಾತ್ಮರು ದಂದರಿಗೆ ಮತ್ತು ಟಕ್ಕಳಿಗೆ ಮಧ್ಯೆ ನಮ್ಮ ಚಲೋ ಸಾಲಿ ನೋಡಿ, ನೀವು ಬರೇ ಫೀ ಕೊಡಕ್ಕೆ ಹತ್ತು ರೂಪಾಯಿ ಹಿಂದ ಮುಂದೆ ನೋಡ್ತೀರಿ, ಒಂದು ಎಕರೆನೇ ನಮಗೆ ಸಂಸ್ಥೆ ಕೊಟ್ರೆ ಬಳಕ ನಿಜವಾಗಿ ಶಿಕ್ಷಣ ಸಂಸ್ಥೆ ನಮ್ಮಲ್ಲಿ ಐತಿಲ್ಲ. ಅದಕ್ಕೆ ಖುಷಿ ನಮ್ಮ ಜಗತ್ತೇ ಬೇರೆ ಏನೈತೆ ಹೇಳ್ರಿ ನಮಗೆ. ಹ್ಞೂ ಫೀ ಕೊಡಾಕ ಹಿಂದ ಮುಂದೆ ನೋಡ್ತೀವಿ, ಒಬ್ಬ ಕೋಟಿಗಟ್ಟಲೆ ಬೆಳತಕ್ಕಂಥ ಹೊಲನೇ ನಮಗೆ ಕೊಟ್ರೆ ಒಂದು ಎಕರೆ ಅಂತ ಬಳಕ ನಮ್ಮ ಶಿಕ್ಷಣ ಸಂಸ್ಥೆ ಚಲೋ ಹಾದಿ ಹೊಂಟದ. ಆ ಹಾದಿಗೆ ಹಿಂದೆ ದೊಡ್ಡ ಮಾರ್ಗದರ್ಶಕ ದೇವ್ರು ಯಾರು? ನಿಜವಾಗಿ ಪಾಲಕ ಬಂಧುಗಳು, ತಾವೆಲ್ಲ ವಿದ್ಯಾರ್ಥಿಗೆ ಇದ್ದಿರ್ತಾ ಮುಂದಿನ.